Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಬ್ರಿಟಿಷರಿಂದ ಭಾರತ ಮುಕ್ತಿ ಪಡೆದು ಮುಕ್ಕಾಲು ಶತಮಾನವೇ ಕಳೆದು ಹೋಗಿದೆ. ಹಿಂದೆಲ್ಲ ಬ್ರಿಟಿಷರು, ಪೋರ್ಚುಗೀಸರು ಭಾರತದ ಮೇಲೆ ದಾಳಿ ನಡೆಸಿ ಭಾರತವನ್ನ ಆಳಿದ್ರು. ಆದರೆ ಈಗ ಭಾರತದಲ್ಲೇ ಇರುವ ಕೆಲವು ದೇಶದ್ರೋಹಿಗಳು ವಿದೇಶಿ ಕಂಪನಿಗಳ ಹಣ ಪಡೆದು ದೇಶ ಒಡೆಯೋ ಕೆಲಸ ಮಾಡ್ತಿದ್ದಾರೆ. ಭಾರತ ಒಡೆಯೋ ಕೆಲಸಕ್ಕೆ ಕೈ ಹಾಕಿರೋ ಅಮೆರಿಕ ಮೂಲದ ಜಾರ್ಜ್ ಸೊರೋಸ್ಗೆ ಇದೀಗ ಕೇಂದ್ರದ ಬಿಜೆಪಿ ಸರ್ಕಾರ ಭರ್ಜರಿಯಾಗಿ ಶಾಕ್ ಕೊಟ್ಟಿದೆ. ಎನ್ ಜಿ ಒ ಕಟ್ಟಿಕೊಂಡು ದೇಶದ್ರೋಹದ ಕೆಲಸ ಮಾಡ್ತಾ ಇರೋ ದೇಶದ್ರೋಹಿಗಳಿಗೆ ಭಾರತ ಬಿಸಿ ಮುಟ್ಟಿಸಿದೆ. ಅಷ್ಟಕ್ಕೂ ಭಾರತದ ವಿರುದ್ಧ ನಡೆದ ಷಡ್ಯಂತ್ರ ಏನು, ಕೇಂದ್ರ ಸರ್ಕಾರ ಯಾರಿಗೆಲ್ಲ ಶಾಕ್ ಕೊಟ್ಟಿದೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ ನಮ್ಮ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಜಾರ್ಜ್ ಸೊರೋಸ್ ಅಮೆರಿಕ ಮೂಲದ ಓಪನ್ ಸೊಸೈಟಿ ಫೌಂಡೇಶನ್ನ ಸಂಸ್ಥಾಪಕ. ಈತ ಭಾರತ ಒಡೆಯೋದಕ್ಕೆ ಮಾಡಿರೋ ಷಡ್ಯಂತ್ರ ಎಂಥದ್ದು, ಭಾರತೀಯರನ್ನೇ ಕಟ್ಟಿಕೊಂಡು ಭಾರತಕ್ಕೆ ಈತ ಮಾಡಿರೋ ಅನ್ಯಾಯ ಏನು ಅನ್ನೋದನ್ನ Akhand Bharat ವಾಹಿನಿ ಈ ಹಿಂದೆಯೇ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಆದರೆ ಈಗ ಜಾರ್ಜ್ ಸೊರೋಸ್ ಮತ್ತೆ ಸುದ್ದಿಯಲ್ಲಿದ್ದಾನೆ. ಕೇಂದ್ರದ ಬಿಜೆಪಿ ಸರ್ಕಾರವನ್ನ ಪತನಗೊಳಿಸೋದಕ್ಕೆ ಈತ ಮಾಡಿದ್ದ ಯೋಜನೆ ಒಂದ ಎರಡ ಅಷ್ಟೇ ಯಾಕೆ, ಮಣಿಪುರ ಗಲಭೆಯ ಮೂಲಕ ಭಾರತ ಒಡೆಯೋದಕ್ಕೆ ಹೊರಟಿದ್ದು ಕೂಡ ಇದೇ ಜಾರ್ಜ್ ಸೊರೋಸ್. ಆದರೆ ಈಗ ಕೇಂದ್ರ ಸರ್ಕಾರ ದೇಶದ್ರೋಹಿ ಜಾರ್ಜ್ ಸೊರೋಸ್ಗೆ ಶಾಕ್ ಕೊಟ್ಟಿದೆ. ಜಾರಿ ನಿರ್ದೇಶನಾಲಯ ಅಮೆರಿಕದ ಶತಕೋಟ್ಯಾಧಿಪತಿ ಜಾರ್ಜ್ ಸೊರೋಸ್ ಸಂಸ್ಥಾಪಿಸಿದ ಓಪನ್ ಸೊಸೈಟಿ ಫೌಂಡೇಶನ್ ಫಲಾನುಭವಿಗಳ ವಿರುದ್ಧ ತನಿಖೆಗಿಳಿದಿದೆ. ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಉಲ್ಲಂಘನೆ ಆರೋಪದ ಹಿನ್ನೆಲೆಯಲ್ಲಿ ಇಡಿ ದಾಳಿ ನಡೆಸಿದ್ದು, ಜಾರ್ಜ್ ಸೊರೋಸ್ನಿಂದ ಹಣಕಾಸಿನ ನೆರವು ಪಡೆದಿರುವ ಭಾರತದ ಮೂರು ಕಂಪನಿಗಳ ಮೇಲೆಯೂ ದಾಳಿ ನಡೆಸಿದ್ದು ದಾಖಲೆಗಳ ಪರಿಶೀಲನೆ ನಡೆಸಿದೆ. ಅಮೆರಿಕದ George Soros Open Society Foundation ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೂ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಮೂಲಕ ಸಾಮಾಜಿಕ ಕಾರ್ಯಕ್ಕಿಳಿದಿತ್ತು. ನಂತರದಲ್ಲಿ ವಿವಿಧ ಎನ್ಜಿಒ ಹಾಗೂ ಹಲವು ಸಂಸ್ಥೆಗಳಿಗೆ ಅನುದಾನ ನೀಡಿಕೆ ಕಾರ್ಯಕ್ರಮವನ್ನು ಆರಂಭಿಸಿತ್ತು. ಸಾಮಾಜಿಕ ನ್ಯಾಯ, ಶಿಕ್ಷಣ, ಸಾರ್ವಜನಿಕ ಆರೋಗ್ಯ, ಸ್ವತಂತ್ರ ಮಾಧ್ಯಮಗಳನ್ನು ಮುನ್ನಡೆಸುವ ಸಂಸ್ಥೆಗಳಿಗೆ ಓಪನ್ ಸೊಸೈಟಿ ಫೌಂಡೇಶನ್ ಆರ್ಥಿಕ ಸಹಾಯ ಮಾಡೋ ಕಾರ್ಯವನ್ನು ಮಾಡ್ತದೆ. ಓಪನ್ ಸೊಸೈಟಿ ಫೌಂಡೇಶನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಬರೋಬ್ಬರಿ ನಾಲ್ಕು ಲಕ್ಷದ ಆರು ಸಾವಿರ ಡಾಲರ್ ಹಣವನ್ನು ವ್ಯಯಿಸಿದೆ. ಏನಪ್ಪಾ ಭಾರತದ ಬಗ್ಗೆ ಈ ಜಾರ್ಜ್ ಸೊರೋಸ್ಗೆ ಇಷ್ಟು ಕಾಳಜಿ ಅಂತ ಭಾವಿಸ್ಕೊಂಡ್ರೆ ನಿಮ್ಮ ಊಹೆ ಖಂಡಿತ ತಪ್ಪು. ಯಾಕೆ ಗೊತ್ತಾ?
ಈ ಜಾರ್ಜ್ ಸೊರೋಸ್ ಓರ್ವ ಸರ್ವಾಧಿಕಾರಿ. ಅಭಿವೃದ್ಧಿ ಹೊಂದೋದನ್ನ ಈತ ಸಹಿಸೋದಿಲ್ಲ. ಈ ಹಿಂದೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅನ್ನ ದಿವಾಳಿ ಮಾಡಿದ್ದು ಕೂಡ ಇದೇ ಜಾರ್ಜ್ ಸೊರೋಸ್. ವಿಶ್ವದ ಹಲವು ರಾಷ್ಟ್ರಗಳನ್ನ ಆರ್ಥಿಕ ದಿವಾಳಿಯಾಗುವಂತೆ ಮಾಡಿದ್ದಾನೆ ಈ ಸೊರೋಸ್. ಬಾಂಗ್ಲಾದೇಶದ ದಂಗೆಯ ಹಿಂದೆಯೂ ಈತನ ಕೈವಾಡ ಇದೆ. ಅಮೆರಿಕದಲ್ಲಿ ಈ ಹಿಂದೆ ಅಧಿಕಾರದಲ್ಲಿದ್ದ ಜೋ ಬೈಡನ್ ಸರ್ಕಾರ ಜಾರ್ಜ್ ಸೊರೋಸ್ಗೆ ಹಣಕಾಸಿನ ನೆರವು ನೀಡುತ್ತಿತ್ತು. ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳನ್ನು ಒಡೆದು ಕ್ರೈಸ್ತ ರಾಷ್ಟ್ರ ನಿರ್ಮಾಣ ಮಾಡೋದು ಅಮೆರಿಕಾದ ಹಿಂದಿನ ಸರ್ಕಾರದ ಉದ್ದೇಶವಾಗಿತ್ತು. ಜಾರ್ಜ್ ಸೊರೋಸ್ ಕೂಡ ಭಾರತದಲ್ಲಿ ಕ್ರೈಸ್ತ ರಾಷ್ಟ್ರ ನಿರ್ಮಾಣ ಕನಸು ಕಂಡಿದ್ದ. ಮಣಿಪುರ ಗಲಭೆಯ ಹಿಂದೆಯೂ ಇದೇ ಜಾರ್ಜ್ ಸೊರೋಸ್ ಕೈವಾಡವಿದೆ. ಜಾರ್ಜ್ ಸೊರೋಸ್ ಕಾರ್ಯಕ್ಕೆ ಜೋ ಬೈಡನ್ ಮಾತ್ರವಲ್ಲ, ಅಮೆರಿಕಾದ ಮಾಜಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಕೂಡ ಸಾಥ್ ನೀಡ್ತಿದ್ರು. ಆದರೆ ಅದ್ಯಾವಾಗ ಅಮೆರಿಕಾದಲ್ಲಿ ಜೋ ಬೈಡನ್ ಸರ್ಕಾರ ಪತನಗೊಂಡು ಡೊನಾಲ್ಡ್ ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಬಂತೋ ಆವಾಗಲೇ ನೋಡಿ ಈ ಜಾರ್ಜ್ ಸೊರೋಸ್ ಮುಖವಾಡ ಕಳಚಿಕೊಂಡಿದ್ದು. ಓಪನ್ ಸೊಸೈಟಿ ಫೌಂಡೇಶನ್ಗೆ ಅಮೆರಿಕ ಸರ್ಕಾರ ಯಾವ ಕಾರಣಕ್ಕೆ ಆರ್ಥಿಕ ನೆರವು ನೀಡ್ತಿತ್ತು ಅನ್ನೋದು ಡೊನಾಲ್ಡ್ ಟ್ರಂಪ್ಗೆ ಚೆನ್ನಾಗಿ ಅರಿವಿತ್ತು. ಅದರಲ್ಲೂ ಭಾರತ ಒಡೆಯುವ ಕಾರ್ಯಕ್ಕೆ ಡೊನಾಲ್ಡ್ ಟ್ರಂಪ್ ಸಹಕಾರ ಕೊಡಲೇ ಇಲ್ಲ. ಇದೇ ಕಾರಣಕ್ಕೆ ಅಮೆರಿಕ ಜಾರ್ಜ್ ಸೊರೋಸ್ ನೇತೃತ್ವದ ಫೌಂಡೇಶನ್ಗಳಿಗೆ ನೀಡ್ತಿದ್ದ ನೆರವನ್ನ ಸ್ಥಗಿತಗೊಳಿಸಿದೆ. ಅಮೆರಿಕದ ಈ ಓಪನ್ ಸೊಸೈಟಿ ಫೌಂಡೇಶನ್ ಆರಂಭದಲ್ಲಿ ಭಾರತೀಯರ ಏಳಿಗೆಗಾಗಿ ಕೆಲಸ ಮಾಡ್ತಿದೆ ಅಂತ ಎಲ್ಲರೂ ಭಾವಿಸ್ಕೊಂಡಿದ್ರು. ಶಿಕ್ಷಣ, ಆರೋಗ್ಯ ಸೌಲಭ್ಯ ಒದಗಿಸ್ತಾ ಇದೆ ಅಂತ ಅಂದ್ಕೊಂಡಿದ್ರು. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ವಿದೇಶಿ ಹಣದ ಮೇಲೆ ಹೊಸ ಕಾನೂನು ಜಾರಿ ಮಾಡುತ್ತಲೇ ಎನ್ ಜಿ ಒಗಳ ನಿಜ ಬಣ್ಣ ಬಯಲಾಗಿದೆ. ಎನ್ ಜಿ ಒಗಳಿಗೆ ಮೂಗುದಾರ ಹಾಕುತ್ತಲೇ ವಿದೇಶದಿಂದ ಹಣ ಪಡೆದು ದೇಶದ್ರೋಹದ ಕಾರ್ಯ ಮಾಡ್ತಿದ್ದ ಎನ್ ಜಿ ಒಗಳು ಕೇಂದ್ರ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ವು. ಆದರೂ ಬಿಜೆಪಿ ಸರ್ಕಾರ ವಿದೇಶಿ ಎನ್ ಜಿ ಒಗಳು ಯಾವ ಕಾರಣಕ್ಕೆ ಹಣದ ನೆರವು ನೀಡಿವೆಯೋ ಅದೇ ಕಾರ್ಯಕ್ಕೆ ಹಣ ವಿನಿಯೋಗಿಸುವಂತೆ ಆದೇಶಿಸಿತ್ತು. ಅಷ್ಟೇ ಅಲ್ಲ, ಭಾರತಕ್ಕೆ ಅತಿ ಹೆಚ್ಚು ಹಣದ ನೆರವು ನೀಡುವ ವಿದೇಶಿ ಎನ್ ಜಿ ಒಗಳ ಮೇಲೆ ಕಣ್ಣಿಟ್ಟಿತ್ತು. ಓಪನ್ ಸೊಸೈಟಿ ಫೌಂಡೇಶನ್ ಭಾರತ ಮಾತ್ರವಲ್ಲ, ಅಮೆರಿಕಾದ ವಿರೋಧಿ ದೇಶಗಳಲ್ಲಿ ನಡೆಯುವ ದೇಶದ್ರೋಹದ ಪ್ರತಿಭಟನೆಗಳಿಗೂ ಹಣದ ನೆರವು ನೀಡ್ತಿದೆ. ಜಾರ್ಜ್ ಸೊರೋಸ್ ಯಹೂದಿಯಾಗಿದ್ರೂ ಕೂಡ ಇಸ್ರೇಲ್ ವಿರೋಧಿ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದ. ಕೇಂದ್ರ ಸರ್ಕಾರ ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಜಾರಿ, ಸಿಎಎ ವಿರೋಧಿ ಪ್ರತಿಭಟನೆಗೂ ಈತನೇ ಹಣದ ನೆರವು ನೀಡಿದ್ದ. ಭಾರತದಲ್ಲಿ ತನ್ನ ಕಚೇರಿಯನ್ನ ಆರಂಭಿಸಿಕೊಂಡು ಸಾಮಾಜಿಕ ಸೇವೆಯ ಹೆಸರಲ್ಲಿ ಭಾರತ ವಿರೋಧಿ ಕೃತ್ಯವನ್ನೇ ಮಾಡುತ್ತಿರುವ ಜಾರ್ಜ್ ಸೊರೋಸ್ಗೆ ಭಾರತದಲ್ಲಿಯೂ ಅನೇಕರು ಸಾಥ್ ನೀಡುತ್ತಿದ್ದಾರೆ. ಈತನಿಗೆ ಯಾರೆಲ್ಲ ಸಹಾಯ ಮಾಡ್ತಿದ್ದಾರೆ ಅನ್ನೋದನ್ನ Akhand Bharat ವಾಹಿನಿ ಈ ಹಿಂದೆಯೇ ಬಿಚ್ಚಿಟ್ಟಿತ್ತು.
ಜಾರ್ಜ್ ಸೊರೋಸ್ ನೇರವಾಗಿ ಭಾರತದಲ್ಲಿ ತನ್ನ ಕಾರ್ಯಗಳನ್ನು ಮಾಡೋದಕ್ಕೆ ಕೇಂದ್ರದ ಬಿಜೆಪಿ ಸರ್ಕಾರ ಅಡ್ಡಿಯಾಗಿದ್ದೇ ತಡ. ಈತ ಭಾರತದಲ್ಲಿದ್ದ ಕೆಲವೊಂದು ಎನ್ ಜಿ ಒಗಳಿಗೆ ಆರ್ಥಿಕ ನೆರವು ನೀಡೋ ಮೂಲಕ ತನ್ನ ಕಾರ್ಯ ಮಾಡಿಸಿಕೊಳ್ತಿದ್ದ. ಈ ಜಾರ್ಜ್ ಸೊರೋಸ್ನಿಂದ ಹಣ ಪಡೆದು ದೇಶದ್ರೋಹದ ಕೆಲಸ ಮಾಡೋ ಎನ್ ಜಿ ಒಗಳ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿ ನಿಂತಿರೋದೇ ಅಮ್ನಾಸ್ಟಿ ಇಂಟರ್ನ್ಯಾಷನಲ್, ಮತ್ತೊಂದು Human Right Watch. Amnesty International ವಿದೇಶದಿಂದ ಹಣ ಪಡೆದು ದೇಶದ್ರೋಹ ಮಾಡ್ತಿತ್ತು. ಅಮ್ನಾಸ್ಟಿಯ ಕಳ್ಳಾಟವನ್ನು ಕೂಡ ಈ ಹಿಂದೆಯೇ ಕೇಂದ್ರ ಸರ್ಕಾರ ಬಯಲು ಮಾಡಿತ್ತು. ವಿದೇಶಗಳಿಂದ ಕಳ್ಳ ಮಾರ್ಗದ ಮೂಲಕ ಹಣ ತರಿಸ್ಕೊಂಡು ದೇಶದ್ರೋಹದ ಕೆಲಸ ಮಾಡಿದ ಕಾರಣಕ್ಕೆ ಎರಡು ಸಾವಿರದ ಹದಿನಾರರಲ್ಲಿ ಇಡಿ ದಾಳಿಯನ್ನ ನಡೆಸಿ ಅಮ್ನಾಸ್ಟಿಯನ್ನ ಭಾರತದಲ್ಲಿ ರದ್ದು ಮಾಡಿತ್ತು. ಅಲ್ಲದೆ ಅಮ್ನಾಸ್ಟಿ ಸಂಸ್ಥೆಗೆ ಐವತ್ನಾಲ್ಕು ಕೋಟಿ ರೂಪಾಯಿ ಹಾಗೂ ಅಮ್ನಾಸ್ಟಿ ಸಂಸ್ಥಾಪಕ ಆಕಾರ್ ಪಟೇಲ್ಗೆ ಹತ್ತು ಕೋಟಿ ದಂಡವನ್ನು ವಿಧಿಸಿತ್ತು. ಅಮ್ನಾಸ್ಟಿ ಇಂಟರ್ನ್ಯಾಷನಲ್ ಮಾತ್ರವಲ್ಲ, ವಿದೇಶದಿಂದ ಹಣ ಪಡೆದು ದೇಶದ್ರೋಹಿ ಕೆಲಸ ಮಾಡಿದ್ದ ಮತ್ತೊಂದು ಸಂಸ್ಥೆಯೇ ಹ್ಯೂಮನ್ ರೈಟ್ಸ್ ವಾಚ್. ಈ ಸಂಸ್ಥೆ ಮಾನವ ಹಕ್ಕುಗಳ ರಕ್ಷಣೆ, ಅಲ್ಪಸಂಖ್ಯಾತರ ರಕ್ಷಣೆ ಕಾರ್ಯವನ್ನು ಮಾಡುವಾಗ ಹೇಳ್ಕೊಂಡಿತ್ತು. ಈ ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆ ಕೂಡ ಓಪನ್ ಸೊಸೈಟಿ ಫೌಂಡೇಶನ್ನ ಜಾರ್ಜ್ ಸೊರೋಸ್ ಹಣದ ಹೊಳೆಯನ್ನೇ ಹರಿಸಿದ್ದ. ಭಾರತದಲ್ಲಿ ಹಿಂದೂಗಳೇ ಅಧಿಕ ಸಂಖ್ಯೆಯಲ್ಲಿದ್ದರೂ ಕೂಡ ಅಲ್ಪಸಂಖ್ಯಾತರು ಭಾರತದಲ್ಲಿ ನೆಮ್ಮದಿಯಾಗಿರುವಷ್ಟು ವಿಶ್ವದ ಬೇರೆ ಯಾವುದೇ ದೇಶದಲ್ಲಿಯೂ ಇರೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಈ ಹ್ಯೂಮನ್ ರೈಟ್ಸ್ ವಾಚ್ ಸಂಸ್ಥೆ ಭಾರತದ ವಿರುದ್ಧ ವಿಶ್ವಮಟ್ಟದಲ್ಲೇ ಅಪಪ್ರಚಾರ ಮಾಡೋ ಕಾರ್ಯ ಮಾಡ್ತದೆ. ಭಾರತದ ಅನ್ನ ತಿನ್ನುತ್ತಾ ಭಾರತ ವಿರೋಧಿ ಅಮೆರಿಕ ಮೂಲಕ ಎನ್ ಜಿ ಒಗೆ ತನ್ನ ನಿಯತ್ತು ತೋರಿಸ್ತದೆ. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ಮಾತ್ರವಲ್ಲ, ದೇಶದ್ರೋಹಿಗಳನ್ನ ಸೈಲೆಂಟಾಗೆ ಮಟ್ಟ ಹಾಕ್ತದೆ. ಸದ್ಯ ಇಡೀ ಓಪನ್ ಸೊಸೈಟಿ ಫೌಂಡೇಶನ್ ಮೇಲೆ ದಾಳಿ ನಡೆಸಿದ್ದು, ದಾಳಿಯ ವೇಳೆ ಯಾವೆಲ್ಲ ಸಂಸ್ಥೆಗಳಿಗೆ ಹಣದ ಹೊಳೆಯನ್ನ ಹರಿಸಿದೆ, ಭಾರತ ಒಡೆಯುವ ಯಾವ ಕಾರ್ಯಕ್ಕೆ ಹಣ ವಿನಿಯೋಗ ಆಗಿದೆ ಅನ್ನೋ ಕುರಿತು ಸಂಪೂರ್ಣ ದಾಖಲೆಗಳು ಬಯಲಾಗೋ ಸಾಧ್ಯತೆ ಇದೆ. ಅಮೆರಿಕದ ಜಾರ್ಜ್ ಸೊರೋಸ್ ಮಾತ್ರವಲ್ಲ, ಅನೇಕರು ಕೂಡ ಭಾರತವನ್ನ ಒಡೆಯುವ ಕಾರ್ಯ ಮಾಡ್ತಿದ್ದಾರೆ. ವಿಶ್ವಗುರು ಆಗುವತ್ತ ಹೆಜ್ಜೆ ಇಡ್ತಿರೋ ಭಾರತವನ್ನ ಆರ್ಥಿಕವಾಗಿ ಕುಗ್ಗಿಸೋ ಕಾರ್ಯವೂ ನಡೀತಿದೆ. ಅದಕ್ಕೆ ಭಾರತದಲ್ಲೇ ಜನಿಸಿ ಭಾರತದ ನೀರು ಅನ್ನ ತಿನ್ನುವವರು ಸಾಥ್ ಕೊಡ್ತಾ ಇರೋದು ದುರಂತ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಆರಂಭಿಕ ಬಿಸಿ ಮುಟ್ಟಿಸೋ ಕಾರ್ಯವನ್ನ ಶುರು ಮಾಡಿದೆ. ಮುಂದೆ ಯೋಗಿ ಮಹಾರಾಜ್ ಬರೋ ಮೊದಲೇ ದೇಶದ್ರೋಹಿಗಳು ಭಾರತದಿಂದ ತೊಲಗಿದ್ರೆ ಒಳ್ಳೇದು, ಇಲ್ಲವಾದ್ರೆ ಮುಂದೆ ದೊಡ್ಡ ಮಾರಿ ಹಬ್ಬ ಇರೋದು ಗ್ಯಾರಂಟಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.